ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಆ್ಯನಿವರ್ಸರಿ ದಿನ ಆಗಿದೆ. ಸೊ ಇವತ್ತಿನ ದಿನ ಯಾವ ರೀತಿ ಇದೆ ಅಂತ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಸುಮಾರು ಜನ ಹೊಸಬ್ರು ಸಬ್ಸ್ಕ್ರೈಬ್ ಆಗಿದ್ದೀರಾ ನಮ್ಮ ಚಾನಲ್ಗೆ, ನಿಮಗೂ ಕೂಡ welcome ಮಾಡ್ತೀನಿ. ಸೊ ತುಂಬ thanks ನಮ್ಮ ಒಂದು ಚಾನಲ್ಗೆ, ನನ್ನ ಒಂದು ಚಾನಲ್ಗೆ ನೀವು ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ಹಾಗೆಯೇ ಹೊಸದಾಗಿ ಜಾಯಿನ್ ಆಗಿರೋದಕ್ಕೆ. ಸೊ ಅದನ್ನೇ ಬೆಳಗ್ಗೆ ಚೆಕ್ ಮಾಡ್ತಾ ಇದ್ದೆ ನಾನು, ಈ ಮಂತಲ್ಲಿ ಎಷ್ಟು ಜನ ನಮ್ಮ ಚಾನಲ್ಗೆ ಜಾಯಿನ್ ಆಗಿದ್ದಾರೆ ಏನು ಅಂತ. ಸೊ ನೋಡಿ ಖುಷಿ ಆಯಿತು ಫ್ರೆಂಡ್ಸ್. ಯಾರೆಲ್ಲ ಹೊಸಬ್ರಾಗಿ ಸಬ್ಸ್ಕ್ರೈಬ್ ಮಾಡಿದರೆ ತುಂಬಾ thank you. ಹಾಗೆಯೇ ಇವತ್ತು ನಮ್ಮದು ಆ್ಯನಿವರ್ಸರಿ ಆಗಿರೋದ್ರಿಂದ ಸೊ ಸ್ವಲ್ಪ ಆಚೆ ಬಂದಿದ್ವಿ. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು 4 ಗಂಟೆ ಹಂಗೆ ಬಂದ್ವಿ. ಸ್ವಲ್ಪ ಶಾಪ್ ಮಾಡೋಣ ಅಂತ ಇಲ್ಲೇ ಜಯನಗರ್ 4th ಬ್ಲಾಕಿಗೆ ಬಂದಿದ್ದೀವಿ. ಸೊ ನಮ್ಮ ಮನೆಯವರಿಗೆ, ನನಗೇನು ಶಾಪ್ ಮಾಡ್ತಾ ಇಲ್ಲ ನಾನು, ನಮ್ಮ ಮನೆಯವರಿಗೆ ಟೀ ಶರ್ಟ್ ಹಾಗೆ ಪ್ಯಾಂಟು ತೊಗೋಬೇಕಿತ್ತು. ಸೊ ಹಾಗಾಗಿ ಕೊಡ್ಸೋಣ ಅಂತ ಹೇಳಿಬಿಟ್ಟು ನಾನು ಹಿಂಸೆ ಮಾಡಿ ಬೆಳಗ್ಗೆಯಿಂದ ಯಾವಾಗ ಹೋಗೋದು ಯಾವಾಗ ಹೋಗೋದು, ಅವ್ರಿಗೆ ಬರೋದಕ್ಕೆ ಇಂಟ್ರೆಸ್ಟ್ ಇಲ್ಲ, ಬೇರೆ ಕೆಲಸಗಳ ಮೇಲೆ ಅದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು ಆ ಬ್ಯುಸಿನಲ್ಲೇ ಇದ್ದರು. ಸೊ ನಾವು ಎಲ್ಲೂ ಕೂಡ ಹೋಗೋದಕ್ಕೂ ಆಗಿಲ್ಲ ಬೆಳಗ್ಗೆಯಿಂದ. ಮೂವಿಗೆ ಹೋಗೋಣ ಅಂತ ಹೇಳಿದ್ವಿ, ಫುಲ್ಲು ಕ್ರೌಡ್ ಇದೆ ಅಂತ ಆಯಿತಾ. ಸೋ ಆ್ಯಂಡ್ ಸೋ ಅಂತ ಏನೋ ಬಂದಿದೆ ಅಲ್ವಾ, ಸೋ ಫ್ರಮ್ ಸೋ ಅಂತ ರಾಜ್ ಬಿ ಶೆಟ್ಟಿದು. ಹೋಗೋಣ ಅಂದರೆ ಕ್ರೌಡ್ ಜಾಸ್ತಿ ಇದೆ, ಹಾಗೆಯೇ ಟಿಕೆಟ್ ಕೂಡ ಸಿಕ್ಕಿಲ್ಲ, ಮುಂಚೆನೇ ಬುಕ್ ಮಾಡಬೇಕಿತ್ತು, ಹಾಗಾಗಿ ಅದಕ್ಕೂ ಹೋಗೋಕ್ಕಾಗಲಿಲ್ಲ. ತುಂಬಾ ಕಾಮಿಡಿ ಇದೆ ಅಂತೆ, ತುಂಬ ಚೆನ್ನಾಗಿದೆ ಫಿಲ್ಮು ಅಂತ ಹೇಳ್ತಿದ್ದಾರೆ ಮೂವಿ. ಸೊ ನೆಕ್ಸ್ಟ್ ಆದರೆ ಹೋಗಬೇಕು. ಹಾಗೆಯೇ ನಮ್ಮ ಮನೆಯವರಿಗೆ ಈ ಥರ ಎಲ್ಲ ಅಷ್ಟು ಕೊಡಿಸ್ಕೊಳ್ಳೋದಷ್ಟು ಇಷ್ಟ ಆಗೋದಿಲ್ಲ ಅವರಿಗೆ. ಹಾಗಾಗಿ ನಮಗೆ ವರ್ಷ ಪೂರ್ತಿ ದುಡಿತಾ ಇರ್ತಾರೆ, ಆಮೇಲೆ ಅವರಿಗೆ ಅಂತ ಯಾರೂ ಕೊಡಿಸೋರು ಇರಲ್ಲ ಅಲ್ವಾ. ನಾವು ಕೆಲವೊಮ್ಮೆ ಈ ಥರದನ್ನೆಲ್ಲ ಥಿಂಕ್ ಮಾಡೋದಕ್ಕೆ ಹೋಗೋದಿಲ್ಲ, ಏನು ದುಡಿತಾರೆ ಬಿಡು, ಕೊಡಿಸ್ತಾರೆ ಬಿಡು ಅನ್ನೋ ಇದರಲ್ಲೇ ಇರ್ತೀವಿ. ಹಾಗಾಗಿ ನಾನು ಕೂಡ ಅಷ್ಟೇನೆ, ಮುಂಚೆ ಎಲ್ಲ ಯಾವಾಗೂ ಅಷ್ಟು ನಾನು ಯಾವುದು ಕೂಡ ಅವ್ರಿಗೇನು ಕೊಡಿಸೋದಕ್ಕೆ ನನಗೆ ಚಾನ್ಸಸ್ ಸಿಕ್ಕಿಲ್ಲ. ಯಾಕಂತ ಹೇಳಿದರೆ ಅವರ ಒಂದು ದುಡ್ಡಲ್ಲೇ ಕೊಡಿಸಿದ್ರೆ ಚೆನ್ನಾಗಿರಲ್ಲ ಅನ್ನೋ ಅಂತ ಒಂದು ನನಗೆ ನಾನು ಅರ್ನಿಂಗ್ಸ್ ಮಾಡಿರೋದ್ರಲ್ಲಿ ನಾನು ಏನು ಇರುತ್ತಲ್ವ ನಂದು ಅಂತ ಅದರಲ್ಲಿ ಕೊಡಿಸಿದ್ರೆ ನನಗೇನೋ ಒಂಥರ ತೃಪ್ತಿ. ಹಾಗಾಗ್ಬಿಟ್ಟು ಈ ಸರಿ ಬೇಡ ಬೇಡ ಅಂತಲೇ ಹೇಳ್ತಾಯಿದ್ರು. ಸೊ ನಾನಿಲ್ಲ, ಏನು ತೊಗೋಬೇಕು, ನಾನು ತೊಗೋಬೇಕು ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದಿದ್ದೆ. ಅದಾಗಿತ್ತು. ಆಮೇಲೆ ಅಂದರೆ ಟೀ ಶರ್ಟು ಪ್ಯಾಂಟನ್ನು ತಗೊಂಡು ಬಂದ್ವಿ. ಸೊ ಅದಾಗಿತ್ತು. ನಂತರ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಫ್ರೆಂಡ್ಸ್. ಏನಂತ ಹೇಳಿದರೆ ಹಬ್ಬಕ್ಕೆ ಫುಲ್ ಶಾಪಿಂಗು, ಯಾವ ಅಂಗಡಿಗಳ ಹತ್ರ ನೋಡಿದ್ರು ಫುಲ್ಲು ರಶ್ ಅಂದರೆ ರಶ್ ಆಗಿತ್ತು. ಸೊ ಅದಾದ ನಂತರ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ನೈಟ್ಗೆ ಡಿನ್ನರ್ಗೆ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೀನಿ. ಸೊ ಇದು ರೀಸೆಂಟಾಗಿ ಇಲ್ಲೇ ಜಯನಗರದಲ್ಲೇ ಅಲ್ಲೇ ಕೊಡಿಸಿದ್ರು. ಸೊ ಅದು ಸ್ಟಿಚ್ ಏನೂ ಮಾಡಿಸಿರ್ಲಿಲ್ಲ ನಾನು, ಹಾಗೆಯೇ ಇತ್ತು. ಹಾಗಾಗಿ ನೋಡಿದೆ, ಸ್ವಲ್ಪ ಓಕೆ ಓಕೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಒಂದು ಶಾರ್ಟ್ ಒಂದು ಕುರ್ತಾ ಅಥವಾ ಟಾಪ್ ಏನು ಹೇಳ್ತೀವಿ, ಶಾರ್ಟ್ ಕುರ್ತಾ, ಸೊ ಇದನ್ನು ಹಾಕ್ಕೊಂಡೆ. ಸ್ವಲ್ಪ ದೊಗ್ಲ ದೊಗ್ಲನೇ ಇದೆ. ಅದಾದಮೇಲೆ ಸೊ ಇವಾಗ ರೆಡಿ ಆಗ್ತಾ ಇದ್ದೀವಿ. ತುಂಬ ದಿನ ಆಯಿತು, ನಾನು ಜಾಸ್ತಿ ಇತ್ತೀಚೆಗೆ ಕೋವಿಡ್ ಯಾವಾಗ ಬಂದು ಹೋಯಿತೋ ಆವಾಗಿಂದ ಜಾಸ್ತಿ ಹೊರಗಡೆ ಊಟ ಆಗಲಿ ಏನಕ್ಕೂ ಕೂಡ ಮಕ್ಕಳು ಬೇರೆ ಇರ್ತಾರಲ್ವ, ಸೊ ಹಾಗಾಗಿ ಜಾಸ್ತಿ ಇವಾಗ ನಾನು ಯಾವುದು ಕೂಡ ಹೋಗ್ತಾ ಇಲ್ಲ ಆಚೆಯಲ್ಲಿ. ಏನೇ ಇದ್ರೂ ಮನೆಯಲ್ಲೇ ಚಾಟ್ಸ್ ಆಗಿರ್ಬೋದು, ಅವ್ರಿಗೆ ಸ್ನ್ಯಾಕ್ಸ್ ಅಥವಾ ಏನಾದರೂ ಬೇರೆ ಏನಾದರೂ ಬೇಕಂತ ಹೇಳಿದರೆ ಮನೆಯಲ್ಲೇ ರೆಡಿ ಮಾಡಿ ಅವ್ರಿಗೆ ಪ್ರಿಪೇರ್ ಮಾಡಿಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲೂ ಹೋಗಿಲ್ಲ, ಹೆಚ್ಚು ಕಮ್ಮಿ ಒಂದು 8 ತಿಂಗಳಾಯಿತು ಅಂತ ಅನ್ಕೋತೀನಿ ಎಲ್ಲೂ ಹೋಗಿಲ್ಲ ಹೊರಗಡೆ ಊಟ ಮಾಡೋದಕ್ಕೆ. ಇವತ್ತು ಹೆಂಗೂ ಸ್ಪೆಷಲ್ ಇತ್ತಲ್ವ, ಹಾಗಾಗಿ ಮಕ್ಕಳು ಕೂಡ ಖುಷಿ ಪಡ್ತಾರೆ ಅಂತ ಹೇಳಿ ಸೊ ಹೋಗೋಣ ಅಂತ ನಮ್ಮ ಮನೆಯವರು ಹೇಳಿದ್ರು. ಹಾಗಾಗಿ ರೆಡಿ ಆಗ್ತಾ ಇದ್ದೆ. ಹಾಗೆಯೇ ಮಕ್ಕಳು ಸ್ವಲ್ಪ ಹೋಮ್ವರ್ಕ್ ಇತ್ತು, ಅದನ್ನು ಮಾಡ್ಕೋತಾ ಇದ್ದಾರೆ. ಋತಿಕ್ಷಾ ಕೂಡ ಇನ್ನೂ ರೆಡಿ ಮಾಡಿಲ್ಲ, ರೆಡಿ ಮಾಡಬೇಕು. ಹಾಗೆಯೇ ಈ ಸಲ ನನಗೆ ಯಾವುದು ಕೂಡ ಗಿಫ್ಟ್ಸ್ ಬಂದಿಲ್ಲ. ಸೊ ಏನಕ್ಕೆ ಅಂತ ಹೇಳಿದರೆ ತುಂಬಾ ಒಂಥರ ಒಂದು 3-4 ವರ್ಷದಿಂದ ಸ್ಟ್ರಗಲ್ ಮಾಡ್ತಾನೇ ಇದ್ದಾರೆ ನಮ್ಮ ಮನೆಯವರು. ಸೊ ಒಂದಲ್ಲ ಒಂದು ರೀತಿಯಲ್ಲಿ ಏನಾದರೂ ಒಂದು ಅಡ್ಡಿಗಳು ಬರ್ತಾನೇ ಇದೆ. ಸೊ ಇದನ್ನು ಯಾವ ರೀತಿ ತಗೋತಾರೆ ಗೊತ್ತಿಲ್ಲ. ಕೆಲವೊಬ್ಬರು ನೆಗೆಟಿವ್ ಆಗೂ ಕೂಡ ತಗೋತಾರೆ, ಕೆಲವೊಬ್ಬರು ಪಾಸಿಟಿವ್ ಆಗಿ ಕೂಡ ಕಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಫುಲ್ ಏನು ಶಾರ್ಟಾಗಿ ಹೇಳ್ತೀನಿ, ಫುಲ್ ಡೀಟೇಲಾಗಿ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಪ್ರತಿ ಸಲವೂ ನನ್ನ ಬರ್ತ್ಡೇಗಾಗಿರ್ಬೋದು ಅಥವಾ ಎಂಥ ಆ್ಯನಿವರ್ಸರಿಗಾಗಿರ್ಬೋದು, ಏನೇ ಇದ್ದರೂ ಕೂಡ ಅವ್ರ ಕಡೆಯಿಂದನೇ ನನಗೆ ಏನಾದರೂ ಗಿಫ್ಟ್ಸ್ಗಳಾಗಿರ್ಬೋದು, ಖುಷಿ ಪಡಿಸೋದಾಗಿರ್ಬೋದು, ತುಂಬ ಅವರೇ ಜಾಸ್ತಿ ಮಾಡೋದು. ಸೊ ನಾನಂತ ಏನೂ ಕೂಡ ಇಲ್ಲ. ಸೊ ಆ ಥರ. ಹಾಗಾಗಿ ಈ ವರ್ಷ ನಾನು ಏನೂ ಕೂಡ ಕೇಳೋದಕ್ಕೆ ಹೋಗಿಲ್ಲ. ಹಾಗಾಗಿ ಅವ್ರದ್ದು ಕೂಡ ಕಮಿಟ್ಮೆಂಟ್ಸ್ಗಳಾಗಿರ್ಬೋದು, ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರತ್ತೆ ಅಲ್ವಾ. ಸೊ ಹಾಗಾಗಿ ಸುಮಾರು ಕಮಿಟ್ಮೆಂಟ್ಸ್ಗಳು ಇರೋದ್ರಿಂದ ಸೊ ಅದರಲ್ಲೇ ಎಲ್ಲ ಕೂಡ ಸ್ವಲ್ಪ ಇಕ್ಕಟ್ಟಾಗಿರೋದ್ರಿಂದ ನಾನು ಈ ಸರಿ ಅವ್ರು ಏನಂತ ಹೇಳಿದರೆ ಯಾವುದು ಕೂಡ ಹೇಳ್ಕೊಳ್ಳೋದಿಲ್ಲ, ಮನಸ್ಸು ಬಿಚ್ಚಿ ಹೇಳ್ಕೊಳ್ಳೋದಿಲ್ಲ. ಸೊ ಆವಾಗ ನನಗೇನನ್ಸುತ್ತೆ, ನಾನು ಮುಂಚೆ ಕೂಡ ಹಾಗೆ ಅನ್ಕೊತಾ ಇದ್ದೆ, ಯಾವುದೇ ಕೆಲಸದ ವಿಚಾರಗಳಾಗಿರ್ಬೋದು, ಬೇರೆ ಯಾವುದು ಕೂಡ ಅಷ್ಟು ಮನಸ್ಸು ಬಿಚ್ಚಿ ಹೇಳ್ಕೊಳ್ಳೋದಿಲ್ಲ. ನಾನು ಅದ್ರ ಬಗ್ಗೆನೇ ಎಷ್ಟೋ ಸರಿ ಹೇಳ್ತಾ ಇರ್ತಿದ್ದೆ, ನೀವೇನು ಹೇಳೋದಿಲ್ಲ ಹೇಳೋದಿಲ್ಲ ಅಂತ ಹೇಳಿ. ಸೊ ಆಮೇಲೆ ಆಮೇಲೆ ಅನ್ನಿಸ್ತು, ಸೊ ಏನಕ್ಕೆ ಹೇಳೋದಿಲ್ಲ, ಹೇಳಿದ್ರೆ ಸುಮ್ಮನೆ ಯಾಕೆ ಬೇಜಾರು ಮಾಡೋದು, ಅವರು ಬೇಜಾರಲ್ಲಿರ್ತಾರೆ. ಸೊ ಅದನ್ನು ಹೇಳಿ ನನಗೆ ನನ್ನ ಖುಷಿ ಒಂದು ನನ್ನ ಮೂಡ್ ಏನು ಹಾಳು ಮಾಡೋದು ಅಂತ ಅವರ ಒಂದು ಇಂಟೆನ್ಷನ್ ಅಂತೆ. ಸೊ ಹಾಗಾಗಿ ಅವರಲ್ಲೇ ಇಟ್ಕೊಂಡೇ ಇರ್ತಾರೆ. ಹಾಗಾಗಿ ನಾನು ಕೂಡ ಕೆಲವೊಂದೆಲ್ಲ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ಯಾವುದು ಕೂಡ ಕೇಳೋದಕ್ಕೆ ಹೋಗಲ್ಲ. ಅವ್ರ ಹತ್ರ ಇದ್ದರೆ ಮಾತ್ರ ಮಿಸ್ ಮಾಡೋದೇ ಇಲ್ಲ, ಆ ಥರ ಒಂದು ವ್ಯಕ್ತಿತ್ವ ಅವ್ರದ್ದು. ಮದುವೆ ಆಗಿ 11 ವರ್ಷ ಆಯಿತು. ಸೊ ಇದು 11ನೇ ವರ್ಷದ ಆ್ಯನಿವರ್ಸರಿ ದಿನ. ಸೊ ಇಷ್ಟು ದಿನ ಆಗಿದ್ರೂ ಕೂಡ ನಾನು ಯಾವುದು ಅವ್ರ ಹತ್ರ ನಾನು ಕೂಡ ಅಷ್ಟು ಇದರಲ್ಲಿ ಕೇಳೋದಕ್ಕೆ ಹೋಗಿಲ್ಲ. ಚಿಕ್ಕ ಪುಟ್ಟ ಬಟ್ಟೆಗಳಾಗಿ ಅದು ಇದು ಕೇಳ್ತೀನಿ ಹೊರತು ಯಾವಾಗೋ ಒಂದು ಸರಿ, ಅದು ಕೂಡ ತುಂಬ ರೇರ್ ನಾನು ಕೇಳೋದು. ಹಾಗಾಗಿ ಅವರೇ ಎಲ್ಲ ಪ್ರತಿಯೊಂದು ಕೊಡಿಸೋದು ಮಾಡೋದು, ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಅವರೇ ಮಾಡ್ತಾರೆ. ಸೊ ಆ ಥರ. ಹಾಗಾಗಿ ಈ ವರ್ಷ ನಾನೇನು ಕೇಳೋದಕ್ಕೂ ಹೋಗಿಲ್ಲ. ಅವ್ರಿಗೂ ಕೂಡ ಟೈಮ್ ಬಂದಾಗ ಅವರೇ ಮಾಡ್ತಾರೆ ಅಂತ ಕೂಡ ನಾನು ಯಾವುದು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ. ಸದ್ಯದಲ್ಲಿ ಇರೋ ಸಿಚುವೇಶನನ್ನು ನಿಭಾಯಿಸ್ಕೊಂಡು ಹೋದರೆ ಸಾಕು. ಹಾಗೆ ಈ ಬೆಂಗಳೂರಲ್ಲಂತೂ ಜೀವನ ಮಾಡೋದು ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ಯಾಕಂತ ಹೇಳಿದರೆ ಒಂದು ಸ್ವಂತ ಮನೆ ಕೂಡ ಇಲ್ಲದೇ ಬಾಡಿಗೆ ಮನೆಗಳಲ್ಲಿ ಇದ್ಕೊಂಡು ಪ್ರತಿಯೊಂದೂ ಎಲ್ಲದೂ ಕೂಡ ಒಂದು ದುಡ್ಡಿಲ್ಲ ಅಂದರೆ, 1 ರೂಪಾಯಿ ಇಲ್ಲ ಅಂದರೆ ಏನು ಕೂಡ ಆಗಲ್ಲ. ಆ ಥರ ಎಲ್ಲದಕ್ಕೂ ಬೇಕೇ ಬೇಕು. ಹಾಗೆಯೇ ಒಬ್ಬರೇ ದುಡಿಯೋದ್ರಿಂದ ತುಂಬಾ ಕಷ್ಟ ಇದೆ ಆಗತ್ತೆ. ನಾವೇ ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಒಂದು 10-20 ಸಾವಿರ ದುಡಿಯೋದಕ್ಕೆ ಎಷ್ಟು ಕಷ್ಟಪಡ್ತಾ ಇರ್ತೀವಿ ಯೂಟ್ಯೂಬರ್ಸ್ಗೆ ಗೊತ್ತಿರುತ್ತೆ. ಸುಮಾರು ಜನ ಅನ್ಕೋತಾರೆ ಯೂಟ್ಯೂಬರ್ ವೀಡಿಯೋಸ್ ಮಾಡ್ತಾರೆ ಚೆನ್ನಾಗಿ ಬರತ್ತೆ ಅಂತ ಹೇಳಿಬಿಟ್ಟು, ಅದರಲ್ಲಿ ಇಳಿದ ಮೇಲೆ ಗೊತ್ತಾಗತ್ತೆ ಏನು ಅಂತ ಹೇಳಿಬಿಟ್ಟು, ಆ ಥರ ಇರುತ್ತೆ. ಹಾಗಾಗಿ ಎಲ್ಲದನ್ನು ಒಬ್ಬರೇ ಮ್ಯಾನೇಜ್ ಮಾಡೋದ್ರಿಂದ ತುಂಬ ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಇರೋದ್ರಲ್ಲೇ ತೃಪ್ತಿ ಪಡೋದನ್ನು ನಾವು ಕೂಡ ಅದನ್ನು ಕಲ್ತ್ಕೊಬೇಕು. ದೇವ್ರು ಇಷ್ಟಾದರೂ ಕೊಟ್ಟಿದ್ದಾನಲ್ಲಪ್ಪ ಅನ್ನೋದು ತಾನೇ ನಾನು ಯಾವಾಗಲೂ ಕೂಡ ಅನ್ಕೋತಾ ಇರ್ತೀನಿ. ಆ್ಯಕ್ಚುಲಿ ಕಷ್ಟ ಅಂತ ಒಂದೊಂದ್ಸರಿ ತುಂಬ ಒಂದೊಂದು ದಿನ ಬೇಜಾರಾಗಿಬಿಡತ್ತೆ. ಸೊ ಆವಾಗ ನಾನು ಆವಾಗ ಥಿಂಕ್ ಮಾಡೋದು ಒಂದೇ, ನಮ್ಕಿನ್ನ ಕೆಳಗಿರ್ತಾರಲ್ಲ ಅಂಥವ್ರನ್ನ ನಾನು ತುಂಬ ನೆನ್ಪು ಮಾಡ್ಕೋತಾ ಇರ್ತೀನಿ. ಮೋಟಿವೇಶ್ನಲ್ ಯಾವುದಾದ್ರೂ ವೀಡಿಯೋಸ್ ಸ್ಪೀಚ್ಗಳನ್ನ ಕೇಳ್ತಾ ಇರ್ತೀನಿ. ಸೊ ಅವಾಗ ಅನ್ಸುತ್ತೆ ನಮ್ಮದೆಲ್ಲ ಏನಂದರೆ ಏನೂ ಇಲ್ಲ ಅವ್ರ ಮುಂದೆ, ಸುಮ್ಮನೆ ನಾವು ಚಿಕ್ಕ ಪುಟ್ಟದಕ್ಕೆಲ್ಲ ಇದು ಮಾಡ್ಕೋತಾ ಇರ್ತೀವಿ ಅಂತ. ಸೊ ನಿಮಗೇನು ಅನಿಸುತ್ತೆ ಸೊ ಹೇಳಿ. ಏನಾದರೂ ಇದ್ದರೆ ಶೇರ್ ಮಾಡ್ಕೊಳ್ಳಿ. ಅವ್ರಿಗೆ ಅನ್ಕೋತಾರೆ ಇವ್ರಿಗೆ ಅನ್ಕೋತಾರೆ ಅಂತ ಅಂದ್ಕೊಳ್ಳೋರು ಇದ್ದೇ ಇರ್ತಾರೆ ಅಲ್ವಾ? ಸೊ ಆ ಥರ ಹಾಗಾಗಿ ಈ ಥರ ಇದ್ದೆ ಇವತ್ತಿಂದು. ಸೊ ಫೈನಲಾಗಿ ನಾನು ಈ ಥರ ರೆಡಿಯಾದ ಸಿಂಪಲ್ಲಾಗಿ. ಹಾಗೆಯೇ ಹೊರ್ಗಡೆ ಲೈಟಾಗಿ ಮಳೆ ಕೂಡ ಹನಿ ಬೀಳ್ತಾ ಇದೆ. ಸೊ ಮಕ್ಕಳೆಲ್ಲ ಕೂಡ ರೆಡಿ ಮಾಡಿದ್ದಾಯಿತು. ಸೊ ಇವಾಗ ಹೊರಡ್ತಾ ಇದ್ದೀವಿ. ಸೊ ಒಂದು 8:30 ಹಂಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಹತ್ತಿರದಲ್ಲಿ 4th block ಹತ್ರನೇ ಜಯನಗರದಲ್ಲಿ ಇರೋವಂಥದ್ದು ಕ್ಲಬ್ಬಿಗೆ ಬಂದಿದ್ದೀವಿ. ಇಲ್ಲಿ ಫುಡ್ ಆಗಿರ್ಬೋದು, ಟ್ರೀಟ್ ಮಾಡೋದಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮನೆಯವರು ಅವಾಗವಾಗ ಬರ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಒಂಥರ ಕಂಫರ್ಟಬಲ್, ಹಾಗಾಗಿ ಇಲ್ಲೇ ಕರ್ಕೊಂಬಂದಿದ್ದಾರೆ. ನಮ್ಕಿನ್ನ ಅಂದರೆ ಮಕ್ಕಳಿಗೆ ಈ ಥರ ಅವರಿಗೇನೆ ಅಪರೂಪ ಅಲ್ವಾ, ತುಂಬಾ ಖುಷಿ ಆಗಿಬಿಟ್ಟಿತ್ತು ಅವರಿಗಂತೂ. ಅಂದರೆ ಇತ್ತೀಚೆಗೆ ಜಾಸ್ತಿ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ ಪಾಪ. ಪಾಪ ಹೋಗಬೇಕು ಅಂತ ಅನಿಸುತ್ತೆ, ಬಟ್ ಜಾಸ್ತಿ ಹೊರಗಿನ ಫುಡ್ ಆಗಿರ್ಬೋದು ಇದು ಅಷ್ಟು ಇರಬಾರ್ದು ಅಂತ ನಾವೇ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀವಿ. ಏನೇ ಕೇಳಿದ್ರು ಮನೆಯಲ್ಲೇ ಇದು ಮಾಡಿಕೊಡ್ತೀರಾ, ಕರ್ಕೊಂಡು ಹೋಗೋದಿಲ್ಲ ಅಂತ. ಸೊ ಆದ್ರೂ ಅವಾಗವಾಗ ತಲೆಗೆ ಹಾಕ್ತಾನೇ ಇರಬೇಕು ಮಕ್ಕಳಿಗೆ, ಇಲ್ಲಾಂದರೆ ಸ್ವಲ್ಪ ಅವ್ರಿಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್, ಎಲ್ಲ ಕೂಡ ಅರ್ಥ ಆಗುತ್ತೆ, ನಾವು ಅರ್ಥ ಮಾಡಿಸ್ಬೇಕಷ್ಟೇನೆ. ಹಾಗಾಗಿ ಸೊ ಒಳಗಡೆ ಬಂದ್ವಿ, ಸ್ಟಾರ್ಟರ್ಗೆ ಆರ್ಡರ್ ಮಾಡಿದರು. ಸೊ ಏನಂತೇಳಿದ್ರೆ ಪನ್ನೀರ್ ಚಿಲ್ಲಿ ಹಾಗೆಯೇ ಮಶ್ರೂಮ್ ಗೋಬಿಯನ್ನು ತರಿಸಿದ್ರು.
ಮತ್ತೆ ಧನುಷ್ ತಿನ್ ಸಮೋಸ. ಮತ್ತೆ ಇಲ್ಲಿ ನೋಡಿ ರತೆ.
ಹಾಗೆ ಮಕ್ಕಳಿಗೆ ಇಷ್ಟ ಅಂತ ಹೇಳಿ ಚೀಸ್ ಪೈನಾಪಲ್ನ ತರಿಸ್ಕೊಂಡಿದ್ರು. ಆ ನಂತರ ಊಟಕ್ಕೆ ಬಟರ್ ಕುಲ್ಚಾ ಮತ್ತು ಪನ್ನೀರ್ದೇ ಇರುತ್ತೆ ನಮ್ಮದು ಫೇವ್ರೇಟ್ ಎಲ್ಲ ಕೂಡ. ಸೊ ಆ ಥರ ಆರ್ಡ್ರ್ ಮಾಡ್ಕೊಂಡ್ವಿ. ಸೊ ತುಂಬಾ ಒಂದು ನಂಬಿಕೆ ಮೇಲೆ ಮದುವೆ ಆಗಿರೋವಂಥದ್ದು. ಸೊ ಏನಂತ ಹೇಳಿದ್ರೆ ಎಲ್ಲ ಮನೇಲೇ ನೋಡಿ ಮಾಡಿರೋ ಅಂಥದ್ದು. ಆದರೂ ಕೂಡ ಆ ಸಿಚುವೇಷನಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ, ಎಲ್ಲ ನೋಡ್ಕೊಂಡು ಹೋಗಿ ಎಲ್ಲ ಕೂಡ ಆಗಿತ್ತು. ಈ ಕಡೆ ಮದುವೆ ಆಗೇ ಬಿಡುತ್ತೆ ಅಂತ ಒಂದು ಕಡೆ ಇತ್ತು, ಇನ್ನೊಂದು ಕಡೆ ಮದುವೆ ಇನ್ನೇನು ಆಗೋದೇ ಇಲ್ಲ ಆ ಥರ ಆಗೋಗಿತ್ತು. ಸೊ ತುಂಬಾ ಕ್ರಿಟಿಕಲ್ <laughs> ಕಂಡೀಷನಲ್ಲಿತ್ತು ಅಂತಲೇ ಹೇಳ್ಬೋದು. ಮನೇಲೇ ನೋಡಿದ್ದು ಮಾಡಿದ್ದು ಎಲ್ಲ ಕೂಡ ಆಮೇಲೆ ಬೇರೆ ಬೇರೆ ಥರನೇ ಇದಾಗೋಗಿತ್ತು. ಹಾಗಾಗಿ ನಾನು ತುಂಬ ನಂಬಿಕೆ ಇಟ್ಟು ಇವರಿಗೆ ಆಗೋದು ಅಂತ ನಂಬಿಕೆ ಇಟ್ಟು ಆದೆ. ಸೊ ಯಾವುದೇ ಥರದ ನನಗೆ ಮೋಸವನ್ನು ಏನು ಕೂಡ ಆಗಲಿಲ್ಲ ದೇವ್ರ ದಯದಿಂದ. ಹಾಗೆಯೇ ಅವರು ಅಂತ ನನ್ನ ಹಸ್ಬೆಂಡು ಅಂತ ಏನಿಲ್ಲ, ನನಗೆ ಒಂದು ವ್ಯಕ್ತಿತ್ವ ಅಂತ ಹೇಳೋದಕ್ಕೆ ಬಂದರೆ ನಿಷ್ಕಲ್ಮಶವಾದ ಮನಸ್ಸು ಅಂತ ಹೇಳ್ಬೋದು. ಸೊ ಆ ಥರ ನಾನು ಸ್ಟಾರ್ಟಿಂಗಲ್ಲಿ ಅದೇ ಭಯದಲ್ಲೇ ಇದ್ದೆ, ಹಿಂಗೋ ಏನೋ ಹಿಂಗೋ ಏನೋ ಸುಮಾರು ಸಿಚುವೇಶನ್ಸ್ ಬಂತು. ಸೊ ಯಾವುದು ಕೂಡ ನಾನು ಹಿಗ್ಗದೆ, ಯಾವುದಕ್ಕೂ ಕೂಡ ಕುಗ್ಗದೆ, ಅವರು ಕೂಡ ಅಷ್ಟೇ ಒಂದರಲ್ಲೂ ಕೂಡ ನನ್ನ ಯಾವುದ್ರಲ್ಲೂ ಕೂಡ ಬಿಟ್ಕೊಡಲಿಲ್ಲ. ತುಂಬಾ ಸಪೋರ್ಟಿವ್ ಆಗಿದ್ದರು. ಎಷ್ಟೊಂದು ಜನಕ್ಕೆ ಹೆಣ್ಮಕ್ಳಿಗೆ ಇದೇ ಯೂಟ್ಯೂಬೇ ಆಗಲಿ, ಚಾನಲ್ ಮಾಡೋದಕ್ಕೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೂ ಕೂಡ. ಸುಮಾರು ಹೆಣ್ಮಕ್ಳಿಗೆ ಇದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಏನಿರುತ್ತೆ ಅವರಿಗೂ ಕೂಡ ಒಂದು ಅರ್ನಿಂಗ್ಸ್ ಇರಬೇಕು, ಮಾಡಬೇಕು, ನಂದು ಅಂತ ಇರಬೇಕು ಅಂತ ಇದ್ದೇ ಇರುತ್ತೆ. ಸೊ ಅಷ್ಟು ಸುಲಭವಾಗಿ ಗಂಡು ಮಕ್ಕಳು ಸಪೋರ್ಟ್ ಮಾಡೋದಿಲ್ಲ. ಅಂದರೆ ಎಲ್ಲರೂ ಅಲ್ಲ, ಕೆಲವೊಬ್ಬರು ಇರೋದಿಲ್ಲ, ಆ ಥರ ಇರುತ್ತೆ. ಅಂಥದ್ರಲ್ಲಿ ನಂಗೆ ಇದನ್ನೇ ಮಾಡು ಅದನ್ನೇ ಮಾಡು ಅಂತ ಅವರು ಯಾವುದು ಕೂಡ ನನಗೆ ರೆಸ್ಟ್ರಿಕ್ಷನ್ಸನ್ನು ಮಾಡೇ ಇಲ್ಲ. ಸೊ ಹಾಗಾಗಿ ನನಗೆ ಯಾವ್ದು ಇಷ್ಟ, ನನಗೇನು ಅನಿಸುತ್ತೆ ಅಂದರೆ ಒಂದು ನಂಬಿಕೆ ಇದೆ. ನಾನು ಅವ್ರ ಮೇಲೆ ಏನೋ ಒಂದು ನಂಬಿಕೆ ಇಟ್ಟಿದ್ದೀನೋ ಅವ್ರಿಗೂ ಅಷ್ಟೇ ನನ್ನ ಮೇಲೆ ಒಂದು ನಂಬಿಕೆ ಇದೆ. ಹಾಗಾಗಿ ಯಾವುದಕ್ಕೂ ಕೂಡ ಅವರು ಯೋಚನೆನೇ ಮಾಡೋದಿಲ್ಲ. ಸೊ ಅದಾಯಿತು, ಊಟ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮಾತಾಡ್ತಾ ಮಾತಾಡ್ತಾ ಮುಗ್ದೇ ಹೋಯಿತು ಇವತ್ತಿನ ಈ ದಿನ. ಸೊ ಈ ಥರ ಇತ್ತು. ಸೊ ಟೋಟಲಾಗಿ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಒಳ್ಳೆ ವ್ಯಕ್ತಿ. ಸೊ ಇವ್ರು ಸಿಕ್ಕಿರೋದು ಪುಣ್ಯ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಹ್ಯಾಪಿಯಾಗಿದ್ದೀನಿ. ಟೋಟಲಾಗಿ ಹೇಳಬೇಕಂದ್ರೆ ಹ್ಯಾಪಿಯಾಗಿದ್ದೀನಿ. ಎಲ್ರಿಗೂ ಕೂಡ ಒಂಥರ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಬಟ್ ಅದನ್ನೆಲ್ಲ ಸಾಲ್ವ್ ಮಾಡ್ಕೊಂಡು ನಾವು ಮುಂದೆ ಹೋಗಲೇಬೇಕು ಅಲ್ವಾ. ಸೊ ಈ ಥರ. ಸೊ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಹಾಗೆಯೇ ಇವಾಗ ಡ್ರೆಸ್ ಚೇಂಜನ್ನು ಮಾಡಿ ಸೊ ಸ್ವಲ್ಪ ಹೊತ್ತು ಹಾಗೆಯೇ TV ನೋಡಿಬಿಟ್ಟು ಆಮೇಲೆ ಮಲ್ಕೊಳ್ಳೋಣ ಅಂತ ಒಂದು 9:45 ಹಂಗೆ ಬಂದ್ವಿ ಮನೆಗೆ. ಈ ಥರ ಇತ್ತು ಫ್ರೆಂಡ್ಸ್. ಸೊ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ thanks for watching. ಇಷ್ಟೋ ತನಕ ನೋಡಿದ್ದೀರಾ. ಹಾಗೆಯೇ ಒನ್ಸ್ ಅಗೇನ್ ಹೊಸಬ್ರಾಗಿ ಯಾರೆಲ್ಲ ಜಾಯ್ನ್ ಆಗಿದ್ದೀರಾ ತುಂಬ ತುಂಬ thanks. ಹಾಗೆಯೇ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತುಂಬ ತುಂಬ thank you. Bye bye.